ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ಇವತ್ತು ರಾಷ್ಟ್ರೀಯ ಪಕ್ಷಗಳು ನೋಡಿದ್ದೀರಾ, ಒಂದು ಕಾಂಗ್ರೆಸ್ ನೋಡಿದ್ದೀರಾ, ಒಂದು ಬಿಜೆಪಿ ನೋಡಿದ್ದೀರಾ. ಇಂಥ ಒಂದು ಸಂದರ್ಭದಲ್ಲಿ ಒಂದು ಪ್ರಾದೇಶಿಕ ಪಕ್ಷದ ಅಸ್ತಿತ್ವ ಏನಿದೆ, ಈ ಒಂದು ಪ್ರಾದೇಶಿಕ ಪಕ್ಷದ ನೆಲೆ ಕಟ್ಟಿದೆ. ಈ ನೆಲ ಜಲ ಸಂಸ್ಕೃತಿಯ ಒಂದು ಮಣ್ಣಿನ ಒಂದು ಪಕ್ಷ ಇವತ್ತು ಪ್ರಾದೇಶಿಕ ಪಕ್ಷ ಅಸ್ತಿತ್ವಕ್ಕಾಗಿ ಇವತ್ತಿನ ಒಂದು ಸಂದರ್ಭದಲ್ಲಿ ನಿಲ್ಲಬೇಕಾದಂಥ ಸಂದರ್ಭದಲ್ಲಿ ದೇವೇಗೌಡರ ಅಪ್ಪಾಜಿಯವರ ಕೊಡುಗೆ ತುಂಬ ಇದೆ. 1962ನೇ ಇಸ್ವಿಯಲ್ಲಿ ಪ್ರಥಮ ಬಾರಿಗೆ ವಿಧಾನಸಭಾ ಕ್ಷೇತ್ರಕ್ಕೆ ಆಯ್ಕೆಯಾಗಿ ಅವತ್ತಿನ ಒಂದು ಸಂದರ್ಭದಲ್ಲಿ ಅವರ ಹೋರಾಟ ಹಿಂದಿಡಿದು ಇವತ್ತಿನ 2025ವರೆಗೂ ಇವು ಇಳಿ ವಯಸ್ಸಿನಲ್ಲಿ 93 ವರ್ಷ ಆದರೂ ಸಹ ಅವರ ಒಂದು ಹೋರಾಟ, ಅವರ ಒಂದು ಶ್ರಮ, ಪಕ್ಷದ ನಿಷ್ಠೆ, ಅವರ ಒಂದು ಕಾರ್ಯವೈಖರಿ ಎಲ್ಲೋ ಒಂದು ಕಡೆ ನಮ್ಮಂಥ ಯುವಕರಿಗೆ ಮತ್ತು ಪುಣ್ಯಾತ್ಮ ತಂದೆ ತಾಯಿಗಳಿಗೆ ಮತ್ತು ಇಡೀ ಒಂದು ನಾಗರಿಕ ಸಮಾಜಕ್ಕೆ ಎಲ್ಲೋ ಒಂದು ಕಡೆ ನಮ್ಮ ಒಂದು ಶಕ್ತಿ, ನಮ್ಮ ಒಂದು ಅಸ್ಮಿತ, ಒಂದು ಕನ್ನಡ ಮೇನ ಮಣ್ಣಿನ ಮಗ 14 ತಿಂಗಳು ಏನು ಪ್ರಧಾನಮಂತ್ರಿಯಾಗಿ ರಾಷ್ಟ್ರ ಮಟ್ಟದಲ್ಲಿ ಕೆಂಪು ಕೋಟೆ ಮೇಲೆ ಬಾವುಟವನ್ನು ಹಾರಿಸಿದಂಥ ಏಕೈಕ ಪ್ರಧಾನಮಂತ್ರಿ ನಮ್ಮ ದೇವೇಗೌಡರು ಅಪ್ಪಾಜಿ. ಇವತ್ತು ಎಲ್ಲೋ ಒಂದು ಕಡೆ ನಾನೊಬ್ಬ ಸಾಮಾನ್ಯ ರೈತನ ಮಗನಾಗಿ ಇವತ್ತು ಜೆಡಿಎಸ್ ಅಭಿಮಾನಿಯಾಗಿ ಎಲ್ಲೋ ಒಂದು ಕಡೆ ಇವತ್ತು ದೇವೇಗೌಡ ಅಪ್ಪಾಜಿಯವರು ಆನ್ಲೈನ್ ಮುಖಾಂತರ ಏನು ಪ್ರಾಥಮಿಕ ಸದಸ್ಯತನ ನೋಂದಣಿಯನ್ನು ಮಾಡ್ಕೋಬೇಕಂತೇಳಿ ಇವತ್ತು ಉದ್ಘಾಟನೆಯನ್ನು ನೆರವೇರಿಸಿದ್ದಾರೆ. 9964002028 ಈ ನಂಬರ್ಗೆ ಮಿಸ್ ಕಾಲ್ ಮಾಡಿದ್ರೆ ನಿಮ್ಮ ಒಂದು ನೋಂದಣಿ ಹೋಗುತ್ತೆ. ಮತ್ತು ಹಾಗೆಯೇ ನಿಮ್ಮ ಒಂದು ಏನು OTP ಬರುತ್ತೆ, ಮತ್ತು ಹಾಗೆ ನಿಮ್ಮ ಒಂದು ನೇಮು, ಮತ್ತು ನಿಮ್ಮ ಒಂದು ಜೆಂಡರು, ಮತ್ತು ಹಾಗೆ ನಿಮ್ಮ ಒಂದು ಅಡ್ರೆಸ್ಸು, ಮತ್ತು ಹಾಗೆಯೇ ನಿಮ್ಮ ಒಂದು ಫೋಟೋವನ್ನು ಸಬ್ಮಿಟ್ ಮಾಡಿದ್ರೆ ನಿಮ್ಮ ಒಂದು ID proof create ಆಗಿ ಸದಸ್ಯತ್ವ ನೋಂದಣಿ ಆಗುತ್ತೆ. ಎಲ್ಲ ಒಂದು ಕಡೆ ನನ್ನದೊಂದು ಸಲಹೆ, ಒಬ್ಬ ಜೆಡಿಎಸ್ ನಿಷ್ಠಾವಂತರ ಕಾರ್ಯಕರ್ತನಾಗಿ ಇಷ್ಟು ಕಳೆದ ಒಂದು 20-25 ವರ್ಷಗಳ ನನ್ನ ಹೋರಾಟ, ನನ್ನ ಒಂದು ಸಾಮಾಜಿಕ ಕಳಕಳಿ ಮತ್ತು ಸಾಮಾಜಿಕವಾದಂತಹ ಒಂದು ಆತ್ಮಸ್ಥೈರ್ಯ ಎಲ್ಲೋ ಒಂದು ಕಡೆ ಇವತ್ತು ಒಬ್ಬ ರಾಮನಗರ ಕ್ಷೇತ್ರದ ಮೂರು ಮುಖ್ಯಮಂತ್ರಿಗಳನ್ನ ಕೊಟ್ಟಂಥ ಕ್ಷೇತ್ರ ಇದು. ಒಂದು ಕುಮಾರಣ್ಣ, ಕೆಂಗಲ್ ಹನುಮಂತಯ್ಯ, ದೇವೇಗೌಡರ ಅಪ್ಪಾಜಿ, ಇಂಥ ಮಹಾನ್ ಮಣ್ಣಲ್ಲಿ ಹುಟ್ಟಿದಂಥ ನಾನು ಒಬ್ಬ ಅವರ ಇನ್ಸ್ಪಿರೇಷನ್ ತಗೊಂಡು ಹೋರಾಟಕ್ಕೆ ಇಳಿದಿದ್ದೀನಿ. ಹಾಗೆ ನಾನು ಒಂದು ಜೆಡಿಎಸ್ ಪಕ್ಷಕ್ಕೆ ನನ್ನದೊಂದು ಸಲಹೆ, ಪುಟ್ಟ ಸಲಹೆ ಅಭಿಮಾನಿಯಾಗಿ ಎಲ್ಲೋ ಒಂದು ಕಡೆ ಇವತ್ತು ಈ ಒಂದು ಮಿಸ್ ಕಾಲ್ ಕೊಡೋದ್ ಮುಖಾಂತರ ಇವತ್ತು ನೇಮ್ ಬರುತ್ತೆ, ಮತ್ತು ಜೆಂಡರ್ ಬರುತ್ತೆ, ಮತ್ತು ಹಾಗೆಯೇ ಫೋಟೋ ಬರುತ್ತೆ, ID card ಬರುತ್ತೆ, ಅಡ್ರೆಸ್ ಬರುತ್ತೆ. ಎಲ್ಲೋ ಒಂದು ಕಡೆ ಯಾವ ಪುಟ್ಟ ಮಕ್ಕಳು ಹಿಡಿದು ವೃದ್ಧಾಪ್ಯನವರೆಗೂ ಎಂಥವ್ರು ಯಾರೇ ಆಗಲಿ, ಅವ್ರು ಯಾವುದೇ ಜಾತಿ ಇರಲಿ, ಯಾವುದೇ ಪಂಗಡ ಇರಲಿ, ಯಾವುದೇ ಹಿಂದೂ ಸಂಪ್ರದಾಯ ಏನಿದೆ, ಮುಸಲ್ಮಾನ್ ಆಗಲಿ ಕ್ರಿಶ್ಚಿಯನ್ ಆಗಲಿ, ಎಲ್ಲರಿಗೂ ಇವತ್ತು ಪುಟ್ಟ ಮಗುಗಳು ಸಹ ಮಾಡ್ಬೋದು. ಎಲ್ಲೋ ಒಂದು ಕಡೆ ಇವತ್ತು ಪ್ರಾಥಮಿಕ ಸದಸ್ಯರಿಂದ ಎಲ್ಲರೂ ತಗೋಬೋದು.
ನಮಗೆ ನಮ್ಮ ಒಂದು ಜೆ.ಡಿ.ಎಸ್ ಪಕ್ಷಕ್ಕೆ ಬೇಕಾಗಿರೋದು ನನ್ನ ಒಂದು ಪುಟ್ಟ ಸಲಹೆ, ಎಲ್ಲೋ ಒಂದು ಕಡೆ ಮತದ ಬ್ಯಾಂಕ್, ಮತವನ್ನು ಹಾಕುವಂಥ ಮತದಾರ ಏನಿದೆ ಅವನ ಒಂದು ಆಧಾರ್ ಕಾರ್ಡು, ಅವನ ಒಂದು ವೋಟರ್ ID card number, ಮತ್ತು ಹಾಗೆಯೇ ಅವನ ಒಂದು ಡೇಟ್ ಆಫ್ ಬರ್ತು, ಇದನ್ನು ಹಾಕಿದರೆ ಅವನಿಗೆ 18 ವರ್ಷ ತುಂಬಿದೆಯಾ, ಅವನು 18 ವರ್ಷ ತುಂಬಿ ಅವನಿಗೆ ಅರ್ಹನ ಇದನ್ನು ಭಾರತೀಯ ಪ್ರಜಾಪ್ರಭುತ್ವದ ಮೌಲ್ಯದಲ್ಲಿ ಸಂವಿಧಾನದ ಇದರಲ್ಲಿ ಅವನಿಗೆ ಮತದಾನ ಹಾಕುವಂಥ ಏಜ್ ಆಗಿದೆಯಾ, ವಯಸ್ಸು ಆಗಿದೆಯಾ ಅಂತ ಒಬ್ಬ ಏನು ನಾಗರಿಕನು ನಮಗೆ ಬೇಕಾಗಿರುವಂಥದ್ದು. ಅದು ಬಿಟ್ಟು ಇವತ್ತು ಪುಟ್ಟ ಮಕ್ಕಳುಗಳು ಇದು ನಾವು ಮಾಡ್ಕೊಂಡು ಹೋದರೆ ಇದು ಸಂತತಿ ಜಾಸ್ತಿನೇ ಆಗ್ತಾ ಹೋಗುತ್ತೆ. ಇದು ಹುಟ್ಟಿದ ಮಕ್ಳುಗಳಿಗೂ ಸಹ ಇವತ್ತು 2 ತಿಂಗಳು 3 ತಿಂಗಳು ಇಂದ ಹಿಡಿದು 1 ವರ್ಷದ ಮಕ್ಳುಗಳಿಗೂ ಸಹ ಇದು ನೋಂದಣಿ ಮಾಡ್ಬೋದು. ಇದು ಬೇಕಾಗಿಲ್ಲ ಜೆ.ಡಿ.ಎಸ್ಗೆ. ಇದು ಬೇಕಾಗಿರೋದು ಮತ ಏನು ಹಾಕುವಂಥ ಮತದಾನ ಅಭ್ಯರ್ಥಿಯ ಒಂದು ಆಧಾರ್ ಕಾರ್ಡ್ ನಂಬರು ಮತ್ತು ಆ voting card ID number ಮತ್ತು ಹಾಗೆ ಡೇಟ್ ಆಫ್ ಬರ್ತು, ಇವು ಇಷ್ಟಿಷ್ಟು ಬಂದರೆ ಅವನ ವಯಸ್ಸು, ಅವನ ಇಡೀ ಒಂದು ಎಲ್ಲ ಸ್ಟೇಟಸ್ ಎಲ್ಲ ಸಿಗುತ್ತೆ. ಅದರಿಂದ ನೋಂದಣಿ ಆಗುತ್ತೆ. ಜೆ.ಡಿ.ಎಸ್ಗೆ ಎಷ್ಟು ಒಂದು ಮತದಾರರ ಒಂದು ಶಕ್ತಿ ಇದೆ ಅದನ್ನು ಒಂದು ಜೆ.ಡಿ.ಎಸ್ ಪಕ್ಷಕ್ಕೆ ಒಂದು ಬಲ ಬರುತ್ತೆ. ಅದು ಬಿಟ್ಟು ಇವತ್ತು ಕಾಟಾಚಾರವಾಗಿ ಇದು ಯಾವುದೇ ಒಂದು ಸಲಹೆಗಳು ಇಲ್ದೇ ಯಾವ ಯಾವ ಒಂದು ಒಂದು ಅವ್ರವ್ರಿಗೆ ಬೇಕಾಗಿರುವಂಥ ಎಲ್ಲೋ ಒಂದು ಕಡೆ ಇಲ್ಲಿ ಜೆ.ಡಿ.ಎಸ್ ಪಕ್ಷದಲ್ಲಿ ಹಿನ್ನಡೆ ಆಗ್ತಿರೋದು ಎಲ್ಲೋ ಒಂದು ಕಡೆ ಇದು ಒಂದು ಸುಮ್ಮನೆ ಹೋರಾಟ ಮಾಡಿದ್ರೆ, ಸುಮ್ಮನೆ ಬೀದಿಗಿಳ್ದು ಬಂದರೆ, ಸುಮ್ಮನೆ ಅಲ್ಲಿ ಇಲ್ಲಿ ಧರಣಿ ಮಾಡಿದ್ರೆ ಇದು ಪಕ್ಷಕ್ಕೆ ವರ್ಚಸ್ಸು ಬರಲ್ಲ. ದಯಮಾಡಿ ಕೈ ಮುಗ್ದು ಕೇಳ್ತೀನಿ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಮತ್ತು ಮಾನ್ಯ ಉಕ್ಕು ಮತ್ತು ಭಾರಿ ಕೈಗಾರಿಕಾ ಸಚಿವರಾದ ಕುಮಾರಸ್ವಾಮಿ ಅವರಿಗೆ ಮತ್ತು ಮಾಜಿ ಪ್ರಧಾನಿ ಮಂತ್ರಿಯಾದಂಥ ದೇವೇಗೌಡರವ್ರಿಗೆ, ನಿಮಗೆ ನೀವು ನಿಮ್ಮ ಕೊಡುಗೆ ತುಂಬ ಇದೆ ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ. ಆದ್ದರಿಂದ ಎಲ್ಲೋ ಒಂದು ಕಡೆ ನಿಮ್ಮ ಒಂದು ಶಕ್ತಿನ ಧಾರೆ ಎರೆದಿದ್ದೀರ. ಆದರೂ ಸಹ ಮುಂದಿನ ದಿನಗಳಲ್ಲಿ ಪಕ್ಷದ ಸಂಘಟನೆ ಆಗಬೇಕು. ಪಕ್ಷದಲ್ಲಿ 224 ಒಂದು ಕ್ಷೇತ್ರದಲ್ಲೂ 30 ಜಿಲ್ಲೆಗಳಲ್ಲೂ ಪಕ್ಷದ ಬಲವರ್ಧನೆ ಆಗಬೇಕು. ಇವತ್ತು ಕಾಂಗ್ರೆಸ್ನ ಕೆಲವು ಏನು ಗ್ಯಾರಂಟಿ ಯೋಜನೆಗಳ ಎಷ್ಟು ಏನು ಆಗ್ತಿದೆ, ಅನ್ಯಾಯಗಳಾಗ್ತಿದೆ, ಇವತ್ತು ಅಭಿವೃದ್ಧಿಗಳಾಗ್ತಿಲ್ಲ. ಅದು ಮುಖಾಂತರ ಹೋರಾಟಕ್ಕೆ ಬೀದಿಗಿಳಿದು ಏನು ಹೋರಾಟ ಮಾಡಬೇಕಂತ ನಿಖಿಲ್ ಕುಮಾರಸ್ವಾಮಿ ಅವರು ಹೆಜ್ಜೆ ಇಟ್ಟಿದ್ದಾರೆ. ಅದಕ್ಕೆ ಶುಭವಾಗಲಿ. ಏನು ಅವರ ಒಂದು ತಂತ್ರಗಾರಿಕೆ ಏನಿದೆ, ಅವರು 90 ದಿನ ಏನು ಪ್ರವಾಸ ಕೈಗೊಳ್ಳಬೇಕು ಅಂದ್ಕೊಳ್ಳಿ, ಕಲ್ಯಾಣ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕ, ಹಳೆ ಮೈಸೂರು ಭಾಗ ಏನೋ ಅವರ ಒಂದು ಕಾರ್ಯಕ್ರಮಕ್ಕೆ ಸುಸ್ವಾಗತ. ಎಲ್ಲೋ ಒಂದು ಕಡೆ ಸದಸ್ಯತ್ವ ನೋಂದಣಿಯಲ್ಲಿ ಎಡಗಿದ್ದಾರೆ, ಅದನ್ನು ಪಡಿಸ್ಕೊಂಡ್ರೆ ನೀವು ಮುಂದಿನ ಹೆಜ್ಜೆ ಸುಗಮವಾಗುತ್ತೆ. ನಾಡಿನ ಜನ ನಿಮ್ಮ ಮುಖ್ಯಮಂತ್ರಿ ಆದಂಥ ಕುಮಾರಸ್ವಾಮಿ ಕೊಟ್ಟಂಥ ಒಂದು ಗ್ರಾಮ ವಾಸ್ತವ್ಯ ಆಗಲಿ, ಮತ್ತು ಹಾಗೆ ಅವರ ಒಂದು ಜನತಾ ದರ್ಶನ ಆಗಲಿ, ಅವರು ಏನು ರೈತರಿಗೆ ಸಾಲ ಮನ್ನಾ ಮಾಡಿದ್ದಾಗಲಿ, ಎಷ್ಟೆಷ್ಟು ವೃದ್ಧಾಪ್ಯ ವೇತನಗಳು ಹೆಚ್ಚಿಸಿದ್ದಾಗಲಿ, ಅಂಗವಿಕಲರಿಗೆ ಮಾಸಾಶನ ಕೊಟ್ಟಿದ್ದಾಗಲಿ, ಒಂದಲ್ಲ ಎರಡಲ್ಲ, ಕುಮಾರಸ್ವಾಮಿ ಅವ್ರದ್ದು ನೂರಾರು ಅಭಿವೃದ್ಧಿ ಕೆಲಸಗಳು. ಅಂತಹ ಕುಮಾರಸ್ವಾಮಿಯವರು ಇವತ್ತು ಎಲ್ಲೋ ಒಂದು ಕಡೆ ನಾವು ಅವ್ರನ್ನ ಬೆಂಬಲ ಇಟ್ಕೊಂಡು, ಅಭಿಮಾನಿಗಳು ಇಟ್ಕೊಂಡು ನಮ್ಮ ಒಂದು ಜೆ.ಡಿ.ಎಸ್ ಪಕ್ಷವನ್ನು ಬೆಳೆಸಬೇಕಾಗಿದೆ. ಮತ್ತು ಹಾಗೆಯೇ ದೇವೇಗೌಡರವರ ಮಾರ್ಗದರ್ಶನ ತಗೊಂಡು, ಎಲ್ಲೋ ಒಂದು ಕಡೆ ಕುಮಾರಣ್ಣವರ ಒಂದು ಶ್ರೀರಕ್ಷೆ ತಗೊಂಡು ನಿಖಿಲ್ ಕುಮಾರಸ್ವಾಮಿ ಅವರ ಹೆಜ್ಜೆಗೂ ಶುಭವಾಗಲಿ. ನನ್ನದೊಂದು ಸಲಹೆ, ಇದನ್ನು ಆದಷ್ಟು ಬೇಗ ಮಾಡಿ. ಯಾವೊಂದು ಸೂಕ್ತವಾದಂಥ ಮತದಾರ ಇರ್ತಾನೆ, ಅವನಿಗೆ ಯೋಗ್ಯ ಇರ್ತದೆ, ಅವನ್ನ ಕೌಂಟ್ ತಗೊಂಡು ಪಕ್ಷಕ್ಕೆ ಸಂಘಟನೆ ಮಾಡಿ. ಈ ಎಲ್ಲೋ ಒಂದು ಕಡೆ ನಿಮ್ಮ ಹಿಂದೆ ಮುಂದೆ ಇರೋರನ್ನ, ಅಕ್ಕಪಕ್ಕ ಇರೋರನ್ನ, ಏನು ನಾನೇ ನಾಯಕ, ನಾನೇ ಸಂಘಟಿತ, ಹಾಗೆ ಹೀಗೆ ಚೇಲಗಳೇ ಅಂತ ಹೇಳ್ತೀವಿ ನಾವು, ಬಕೆಟ್ ಹಿಡಿಯೋರು ಅಂತ ಹೇಳ್ತೀವಿ, ಅಂಥವ್ರು ಪಕ್ಷಕ್ಕೆ ಬೇಕಾಗಿಲ್ಲ. ಯಾರು ನಿಷ್ಠಾವಂತ ಕಾರ್ಯಕರ್ತ ಇದ್ದಾನೆ, ಕೆಳಮಟ್ಟದಿಂದ ಹಿಡಿದು ಉನ್ನತ ಮಟ್ಟದವರೆಗೂ ಯಾವ ನಿಷ್ಠಾವಂತ ಕಾರ್ಯಕರ್ತನೇ, ಯಾವುದೇ ಹಣದ ಆಸೆ ಇಲ್ಲದೆ, ಯಾವುದೇ ಅಧಿಕಾರದ ವ್ಯಾಮೋಹ ಇಲ್ಲದೆ, ಯಾವುದೇ ಒಂದು ಭ್ರಷ್ಟಾಚಾರ ಇಲ್ಲದೆ, ಒಂದು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದಲ್ಲಿ ನಂಬಿಕೆ ಇರ್ತಾನೆ, ಅಂಥ ವ್ಯಕ್ತಿನ ನಮ್ಮ ಜೆ.ಡಿ.ಎಸ್ ಪಕ್ಷ ಬೆಂಬಲಿಸೋಣ, ಜೆ.ಡಿ.ಎಸ್ ಪಕ್ಷ ಸಂಘಟಿಸೋಣ. ಎಲ್ಲೋ ಒಂದು ಕಡೆ ನಾನೊಬ್ಬ ಸಾಮಾನ್ಯ ರಾಜ್ಯದ 600 ಕೋಟಿ ಜನತೆಯ ಒಬ್ಬ ಸಾಮಾನ್ಯ ರೈತ ಕುಟಾಪಿ ಮಗನಾಗಿ ನಾನು ಸಹ ಈ ಒಂದು ನಿಖಿಲ್ ಕುಮಾರಸ್ವಾಮಿ ಅವರ ಹೋರಾಟಕ್ಕೆ ಧುಮುಕ್ತೀನಿ, ಅವರ ಒಂದು ಶಕ್ತಿ ಕೊಡ್ತೀನಿ, ಅವ್ರಿಗೂ ಒಂದು ಬಲ ಕೊಡ್ತೀನಿ. ನನ್ನ ಒಂದು ಪುಟ್ಟ ಸಲಹೆನ ತೆಗೆದುಕೊಳ್ಳಿ. ನಿಮ್ಮ ಮಿಸ್ ಕಾಲು ಏನು ಮತ್ತೊಮ್ಮೆ ಹೇಳ್ತೀನಿ, 9964002028ಗೆ ಮಿಸ್ ಕಾಲ್ ಕೊಡಿ, ನಿಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ. ಮತ್ತು ಹಾಗೆ ನಮ್ಮ ಏನು ನನ್ನ ಒಂದು ಸಲಹೆ ಇದೆ, ಹಾಗೆ ಜೆ.ಡಿ.ಎಸ್ ಪಕ್ಷ ತಗೊಳ್ಳಿ, ಜೆ.ಡಿ.ಎಸ್ ಪಕ್ಷ ಮುನ್ನುಗ್ಗಲಿ. ಮುಂದಿನ 2028ರ ಚುನಾವಣೆಯಲ್ಲಿ ಏನು 113ಕ್ಕೂ 120ಕ್ಕೂ 150ಕ್ಕೂ ಸ್ಥಾನವನ್ನು ಪಡೆದು ಮತ್ತೊಮ್ಮೆ ಕುಮಾರಣ್ಣ ಮುಖ್ಯಮಂತ್ರಿಯಾಗಿ ರಾಜ್ಯದಲ್ಲಿ ಈ ಮೂರನೇ ಬಾರಿ ಏನು ಅವರ ಒಂದು ಕಾರ್ಯತಂತ್ರಗಳೇನಿದೆ, ರೈತರ ಒಂದು ಕಾಳಜಿ ಏನಿದೆ, ಎಲ್ಲ ಸಮುದಾಯಗಳ ಒಂದು ಅಭಿವೃದ್ಧಿಯ ಒಂದು ಅಧಿಕಾರ ಏನಿದ್ದಾರೆ ಕುಮಾರಣ್ಣವರು, ಅವ್ರಿಗೆ ಒಂದು ಶಕ್ತಿ ಬರಲಿ. ಆ 2028ರ ಚುನಾವಣೆಯಲ್ಲಿ ನಾವು ಕೊಡೋಣ, ಜೆ.ಡಿ.ಎಸ್ ಪಕ್ಷನ ಮತ್ತೆ ಅಧಿಕಾರಕ್ಕೆ ತರೋಣ ಅಂತೇಳಿ ನನ್ನ ಲೈವ್ನ ಮುಗಿಸ್ತಿದ್ದೀನಿ. ಈ ವಿಡಿಯೋ ನೋಡ್ತಿರೋರು ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ. ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ ವಂದೇ ಮಾತರಂ.